ನಮಸ್ಕಾರ ವೀಕ್ಷಕರೇ, ಸಿಂಪಲ್ ಆಯುರ್ವೇದ ನಿಮ್ಮ ಸ್ನೇಹ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಜಗತ್ತು ಎಲ್ಲ ಸೈನ್ಸ್, ಟೆಕ್ನಾಲಜಿ, ಮೆಡಿಸಿನ್ ಫೀಲ್ಡ್ಸಲ್ಲಿ ಮುಂದುವರಿತಿದೆ. ಆದರೆ ಎಷ್ಟೊಂದು ಆರೋಗ್ಯ ಸಮಸ್ಯೆಗಳಿಗೆ ಸಾವಿರಾರು ವರ್ಷಗಳ ಹಿಂದೆಯೇ ಚಿಕಿತ್ಸೆನ ಕಂಡು ಹಿಡಿದ ಆಯುರ್ವೇದ ಮಾತ್ರ ಸ್ವಲ್ಪ ಹಿಂದೆಯೇ ಇದೆ. ಈಗ ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಸಿಂಪಲ್ಲಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳೋಕ್ಕೆ ನಾನು ನಿಮ್ಮೊಂದಿಗೆ ಇದ್ದೀನಿ. ಈಗ ತಡ ಮಾಡದೆ ಟಾಪಿಕ್ಗೆ ಬರೋಣ. ಇವತ್ತಿನ ವಿಷಯ ಆಮ. ನಮ್ಮ ಬಾಡಿ ರೋಗಗಳಿಂದ ಮುಕ್ತಿ ಹೊಂದಿ ಆರೋಗ್ಯದಿಂದ ಇರಬೇಕಂದ್ರೆ ಮೊದಲು ನಮ್ಮ ಶರೀರ ಆಮದೋಷದಿಂದ ಮುಕ್ತಿ ಹೊಂದಬೇಕು. ವಾಗ್ಭಟಾಚಾರ್ಯರು ತಮ್ಮ ಅಷ್ಟಾಂಗ ಹೃದಯ ಸೂತ್ರಸ್ಥಾನದಲ್ಲಿ ವಿವರಿಸ್ತಾರೆ, ಉಷ್ಮಣೋ ಅಲ್ಪಬಲತ್ವೇನ ಧಾತುಂ ಆದ್ಯಂ ಅಪಾಚಿತಂ ದುಷ್ಟಂ ಆಮಾಶಯಗತಂ ರಸಂ ಆಮಂ ಪ್ರಚಕ್ಷತೆ. ಅಂದರೆ ನಮ್ಮ ದೇಹದಲ್ಲಿನ ಜಠರಾಗ್ನಿ ಮಂದಸ್ಥಿತಿ ಅಥವಾ ಅಲ್ಪಬಲದಿಂದ ಇದ್ದಾಗ ನಾವು ಸೇವಿಸಿದಂತಹ ಆಹಾರ ಡೈಜೆಷನ್ ಆಗದೆ ಹಾಗೆ ನಮ್ಮ ಆಮಾಶಯದಲ್ಲಿ ಉಳಿದು ಬಿಡುತ್ತೆ. ಹಾಗೆ ಉಳಿದಂತಹ ಆಹಾರ ಪಾಚನ ಕ್ರಿಯೆಗೂ ಒಳಗಾಗದೆ ಒಂದು ರೀತಿ ಹೊಟ್ಟೆ ಉಬ್ಬರಿಸಿದಂತಹ ಅನುಭವವನ್ನು ಕೊಡುತ್ತೆ. ಕೆಲವೊಬ್ಬರಿಗೆ ಬಾಡಿಯೆಲ್ಲ ಹೆವಿ ಹೆವಿ ಅನಿಸುತ್ತೆ, ಮೈ ಭಾರ ಅಂತಿರ್ತಾರೆ, ದೇಹದಲ್ಲಿ ಶಕ್ತಿನೇ ಇಲ್ಲ ಅನಿಸುತ್ತೆ, ಆಲಸ್ಯ ಕಾಡ್ತಾ ಇರುತ್ತೆ, ಏನು ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾ ಇರಲ್ಲ, 2-3 ದಿನ ಆದರೂ ಮೋಷನ್ ಪಾಸ್ ಮಾಡಬೇಕು ಅನಿಸಲ್ಲ, ಕಾನ್ಸ್ಟಿಪೇಷನ್ ಆಗಿರುತ್ತೆ, ಹೊಟ್ಟೆ ಹಸಿಯುತ್ತೆ ಆದರೆ ಸ್ವಲ್ಪ ಊಟ ಮಾಡೋ ಅಷ್ಟೊತ್ತಿಗೆ ಹೊಟ್ಟೆ ತುಂಬಿದಂತಹ ಅನುಭವ, ಇನ್ನು ಹಲವಾರು ಲಕ್ಷಣಗಳುಂಟು. ಆದರೆ ಈ ಎಲ್ಲದಕ್ಕೂ ಕಾರಣ ಏನು? ಅಶುಚಿಯಿಂದ ಕೂಡಿದ ಆಹಾರ ಸೇವನೆ, ವಿರುದ್ಧ ಆಹಾರ ಸೇವನೆ, ಅತಿಯಾಗಿ ಕರಿದ ಹುರಿದ ಪದಾರ್ಥಗಳನ್ನು ಸೇವಿಸುವುದು ಅಥವಾ ಸಮಯಕ್ಕೆ ಸರಿಯಾಗಿ ಆಹಾರನ ಸೇವಿಸದೇ ಇರುವುದು, ಇವೆಲ್ಲ ಒಂದು ಕಡೆ ಆದರೆ ನಾವು ಊಟ ಮಾಡುವಾಗ ನಮ್ಮ ಮನಸ್ಸಿನ ಸ್ಥಿತಿ, ಅತಿಯಾದ ಕೋಪ, ದ್ವೇಷ, ಅಸೂಯೆ, ಆಸೆ ಮುಂತಾದ ಕೆಟ್ಟ ಗುಣಗಳಿಂದ ಕೂಡಿದರೆ ಕೂಡ ನಮ್ಮ ಪಚನಕ್ರಿಯೆಗೆ ತೊಂದರೆಯಾಗಿ ಆಮ ಉತ್ಪತ್ತಿಯಾಗುತ್ತೆ. ಈಗ ಆಮ ಅಂದ್ರೇನು, ಅದರ ಲಕ್ಷಣಗಳು, ಕಾರಣಗಳ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಈಗ ಆಮ ಉತ್ಪತ್ತಿಯನ್ನು ತಡೆಯುವುದರ ಬಗ್ಗೆ ಗಮನ ಕೊಡೋಣ. ಆಮ ಉತ್ಪತ್ತಿಯನ್ನು ತಡಿಬೇಕು ಅಂದರೆ ಮೊದಲು ನಮ್ಮ ಪಾಚಕಾಗ್ನಿಯನ್ನು ನಾವು ಬಲಪಡಿಸಬೇಕು. ಅದಕ್ಕಾಗಿ ನಾವು ಸರಿಯಾದ ದಿನಚರಿಯನ್ನು ಪಾಲಿಸಬೇಕು. ನಮ್ಮ ಬೆಳಗ್ಗಿನ ನಿತ್ಯ ಕರ್ಮಗಳನ್ನು ಪೂರೈಸಿದ ನಂತರ ನಮ್ಮ ದಿನವನ್ನು ಒಂದು ಲೋಟ ಬಿಸಿ ನೀರಿನೊಂದಿಗೆ ಪ್ರಾರಂಭಿಸಬೇಕು. ಇದು ಜಾಠರಾಗ್ನಿಯನ್ನು ವೃದ್ಧಿ ಮಾಡುತ್ತೆ. ನಮ್ಮ ಆಚಾರ್ಯರು ಒಂದು ಕಡೆ ಹೇಳ್ತಾರೆ, ಆಹಾರ ಸೇವಿಸುವ ಮೊದಲು ಒಂದು ಚಮಚ ಶುಂಠಿ ರಸಕ್ಕೆ ಸೈಂಧವ ಲವಣವನ್ನು ಬೆರೆಸಿ ಸೇವಿಸುವುದರಿಂದ ಆಹಾರದ ರುಚಿ ಹೆಚ್ಚುತ್ತೆ, ಅಲ್ಲದೆ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಇದರ ಜೊತೆಗೆ ನಮ್ಮ ಹೊಟ್ಟೆಯ ಇತಿಮಿತಿಗಳ ಬಗ್ಗೆ ಗಮನ ಕೊಡಬೇಕು. ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದ ಆಹಾರವನ್ನು ಸೇವನೆ ಮಾಡಬೇಕು. ಇವೆಲ್ಲದರ ಜೊತೆಗೆ ಯೋಗ ವ್ಯಾಯಾಮಗಳನ್ನು ರೂಢಿಸ್ಕೋಬೇಕು. ಈ ಕ್ರಮಗಳನ್ನು ಸರಿಯಾಗಿ ಪಾಲಿಸಿದರೆ ಆಮೋತ್ಪತ್ತಿಯನ್ನು ತಡಿಬಹುದು.
ಆದರೆ ಈಗಾಗಲೇ ನಿಮ್ಮಲ್ಲಿ ಆಮೋತ್ಪತ್ತಿ ಆಗಿದೆ ಅಂದರೆ ಅದಕ್ಕೆ ಕೂಡ ಪರಿಹಾರ ಉಂಟು. ಆಯುರ್ವೇದ ವೈದ್ಯರೊಂದಿಗೆ ಸಮಾಲೋಚಿಸಿ ದೀಪನ ಪಾಚನ ಮುಂತಾದ ಆಯುರ್ವೇದ ಕ್ರಮಗಳಿಂದ ಚಿಕಿತ್ಸೆನ ಪಡ್ಕೋಬಹುದು. ಆಮ ಆಯುರ್ವೇದದ ಒಂದು ಮುಖ್ಯವಾದ ವಿಷಯ. ಇದರ ಬಗ್ಗೆ ನನಗೆ ತಿಳಿದಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನಷ್ಟು ಆರೋಗ್ಯ ಆಯುರ್ವೇದದ ಬಗೆಗಿನ ಮಾಹಿತಿಗಾಗಿ ಸಿಂಪಲ್ ಆಯುರ್ವೇದ ನಿಮ್ಮ ಸ್ನೇಹ ಜೊತೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.